ಶ್ರೀ ಪುಷ್ಪಗಿರಿ ಸಂಸ್ಥಾನದ ವತಿಯಿಂದ ಹಾಸನದಲ್ಲಿ ಪುಷ್ಪಗಿರಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನಿರ್ಮಾಣ ಮಾಡುವ ಬಗ್ಗೆ ಪೂರ್ವಭಾವಿ ಸಭೆ. ಹಾಸನದಲ್ಲಿ ಪುಷ್ಪಗಿರಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನು ನಿರ್ಮಾಣ ಮಾಡುವ ಬಗ್ಗೆ ದಿನಾಂಕ 22-2-2025ನೇ ಶನಿವಾರ ಬೆಳಗ್ಗೆ 10 ಗಂಟೆಗೆ ಪುಷ್ಪಗಿರಿ ಆಡಿಟೋರಿಯಂನಲ್ಲಿ ಶ್ರೀಮದ್ ಶ್ರೀಶೈಲ ಪುಷ್ಪಗಿರಿ ಸೂರ್ಯ ಸಿಂಹಾಸನಾಧೀಶ್ವರ 1108 ಜಗದ್ಗುರು ಶ್ರೀ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಪುಷ್ಪಗಿರಿ ಸಂಸ್ಥಾನದ ವತಿಯಿಂದ ಹಾಸನ ನಗರದಲ್ಲಿ ಪುಷ್ಪಗಿರಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನಿರ್ಮಾಣ ಮಾಡುವ ಬಗ್ಗೆ ಪೂರ್ವಭಾವಿ ಸಭೆ ನಡೆಸಲಾಯಿತು. ಹಾಸ್ಪಿಟಲ್, ನರ್ಸಿಂಗ್ ಕಾಲೇಜ್, ಪ್ಯಾರಾಮೆಡಿಕಲ್ ಹಾಗೂ ಫಾರ್ಮಸಿ ಕಾಲೇಜ್ ಮತ್ತು ಹಾಸ್ಪಿಟಲ್ ಭೂಮಿ ಪೂಜೆ ನೆರವೇರಿಸಲು ದಿನಾಂಕ ನಿಗದಿಪಡಿಸುವ ಬಗ್ಗೆ ಸಭೆ ನಡೆಸಲಾಯಿತು.
ಸಮಾಜದಲ್ಲಿ ಫಸ್ಟ್ ಇಳಿಬೇಕು. ನೀರಿಗೆ ಇಳಿದ ಮೇಲೆ ಈಜೋದು, ನಡ್ಕೊಂಡು ಬರೋದು, ಮುಳುಗೋದು ಆನಂತರ ಯೋಚನೆ. ನಾನು ನೀರಿಗೆ ಇಳಿಯಕ್ಕೆ ಭಯ ಬಿದ್ರೆ ಯಾವುದನ್ನು ಕಟ್ಟಲಿಕ್ಕೆ ಸಾಧ್ಯತೆ ಇಲ್ಲ. ನಾವು ಮನಸ್ಸನ್ನ ಕಟ್ಟಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಹೊರಟಂತವ್ರು. ನಾವು ಸಮಾಜವನ್ನ ಕಟ್ಟಬೇಕು ಅನ್ನೋ ಕಾರಣ ಇಟ್ಕೊಂಡು ಹೊರಟಂತವ್ರು. ಅದರಲ್ಲಿ ಸಾಕಷ್ಟು ಅಡೆತಡೆಗಳು ಬಂದರೂ ಕೂಡ ಅದರಲ್ಲಿ ಮುನ್ನುಗ್ತಾ ಇರುವಂತವ್ರು ನಾವು. ಹಾಗಾಗಿ.